ವೀಕ್ಷಕರೇ ನಮಸ್ಕಾರ. ಇದು ಕೇವಲ ಒಂದು ಸುದ್ದಿ ಅಲ್ಲ, ಇದು ನಮ್ಮ ವ್ಯವಸ್ಥೆಯ ವೈಫಲ್ಯದ ಘೋಷಣೆ. ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕು, ಇಲ್ಲಿನ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯ, ಭರವಸೆಯ ಮನೆ ಆಗಬೇಕಿದ್ದ ಜಾಗ ಇಂದು ನಿರ್ಲಕ್ಷ್ಯದ ನರಕ ಆಗಿದೆ. ಕೇವಲ 16 ವರ್ಷದ ಬಾಲಕಿ, ಹೈಸ್ಕೂಲ್ ವಿದ್ಯಾರ್ಥಿನಿ ಬೇರೆ, ಆಕೆ ಅದೇ ವಸತಿ ನಿಲಯದಲ್ಲಿ ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ. ಪ್ರಶ್ನೆ ಒಂದು ಇದರಲ್ಲಿ ಕೇಳಬೇಕಾಗತ್ತೆ, ಆ ಮಗುವಿನ ಗರ್ಭಧಾರಣೆ ಇಷ್ಟೊಂದು ತಿಂಗಳುಗಳ ಕಾಲ, 9 ತಿಂಗಳು ಬೇಕ್ರಿ, 9 ತಿಂಗಳು ಆಗೋ ತನಕನೂ ಕೂಡ ಅದು ಯಾಕೆ ಬೆಳಕಿಗೆ ಬಂದಿಲ್ಲ? ಅಲ್ಲಿರುವಂಥ ವಾರ್ಡನ್ಗಳು, ಮೇಲ್ವಿಚಾರಕರು ಏನು ಮಾಡ್ತಿದ್ದಾರೆ? ಮಣ್ಣು ಹೊರ್ತಿದ್ದಾರಾ ಅಂತ ಪ್ರಶ್ನೆ ಮೂಡ್ತಾ ಇದೆ. ಪ್ರಶ್ನೆ 2, ಹತ್ತಾರು ಸಿಬ್ಬಂದಿ ಇದ್ರೂ ಕೂಡ, ಮೇಲ್ವಿಚಾರಕರು ಇದ್ರೂ ಕೂಡ ಒಬ್ಬ ವಿದ್ಯಾರ್ಥಿನಿಯ ದೈಹಿಕ ಬದಲಾವಣೆಗಳು ಅವ್ರ ಕಣ್ಣಿಗೆ ಬೀಳಿಲ್ವೇ? ಕಣ್ಣಿಗೇನು ಸುಣ್ಣ ಹಾಕೊಂಡಿದ್ರ ಹಾಗಾದ್ರೆ? ಇದು ನಿರ್ಲಕ್ಷ್ಯವಲ್ವಾ ಹಾಗಾದ್ರೆ? ಇದು ಘೋರವಾದ ಬೇಜವಾಬ್ದಾರಿ. ನಮ್ಮ ಸರ್ಕಾರಿ ವಸತಿ ನಿಲಯಗಳು ಅಂತ ಹೇಳಿದ್ರೆ ಬಡ ಹೆಣ್ಣು ಮಕ್ಕಳಿಗೆ ಸಿಗುವಂಥ ಒಂದು ಸುರಕ್ಷಿತ ಆಶ್ರಯ ಅದು. ನೀವು ಅವರಿಗೆ ಶಿಕ್ಷಣ ಕೊಡದಿದ್ರೂ ಪರವಾಗಿಲ್ಲ ರೀ, ಆದರೆ ಕನಿಷ್ಠ ಸುರಕ್ಷತೆ ಮತ್ತು ಪ್ರಾಣ ರಕ್ಷಣೆಯನ್ನ ಮಾಡಬೇಕಾಗಿತ್ತು. ಅದು ನಿಮ್ಮ ಜವಾಬ್ದಾರಿ ಅದು. ಆ ಮಗು ಅನುಭವಿಸಿರುವಂಥ ಆಘಾತಕ್ಕೆ, ಆ ಕುಟುಂಬಕ್ಕೆ ಆದಂಥ ನೋವಿಗೆ ಯಾರು ಜವಾಬ್ದಾರ ಹಾಗಾದ್ರೆ? ಜವಾಬ್ದಾರಿ ಯಾರು ಹೊತ್ಕೊಂತಾರೆ? ಜಿಲ್ಲಾಡಳಿತ ತನಿಖೆಗೆ ಆದೇಶಿಸಿದೆ ಎನ್ನುವಂಥ ಸಬೂಬು ಕೊಡ್ತಾ ಇದೆ. ನಮಗೆ ಬೇಕಾಗಿರುವಂಥದ್ದು ತನಿಖೆಯಲ್ಲ, ನಮಗೆ ಬೇಕಾಗಿರುವಂಥದ್ದು ತಕ್ಷಣದ ಕ್ರಮ. ಘಟನೆ ನಡೆದ ಸಮಯದಲ್ಲಿ ಕರ್ತವ್ಯದಲ್ಲಿರುವಂಥ ಪ್ರತಿ ಸಿಬ್ಬಂದಿಯನ್ನು ಕೂಡ ನೀವು ಅಮಾನತು ಮಾಡಬೇಕಾಗತ್ತೆ. ವಸತಿ ನಿಲಯದ ಮೇಲ್ವಿಚಾರಣಾ ಅಧಿಕಾರಿಯನ್ನ ಅಮಾನತುಗೊಳಿಸಬೇಕು ಮತ್ತು ಅವರ ವಿರುದ್ಧ ಕ್ರಿಮಿನಲ್ ನಿರ್ಲಕ್ಷ್ಯದ ದೂರು ಕೂಡ ದಾಖಲಾಗಬೇಕು. ಬಾಲಕಿ ಮತ್ತು ಮಗುವಿಗೆ ಉಚಿತವಾಗಿ ಅತ್ಯುನ್ನತ ವೈದ್ಯಕೀಯ ಮತ್ತು ಮಾನಸಿಕ ಚಿಕಿತ್ಸೆಯನ್ನು ನೀವು ಕೊಡಬೇಕಾಗತ್ತೆ. ಅದು ನಿಮ್ಮ ಜವಾಬ್ದಾರಿ. ಅಂತಿಮವಾಗಿ ಹೇಳಬೇಕಂತ ಹೇಳಿದ್ರೆ, ಇಂದಿನಿಂದ ಪ್ರತಿ ನಾಗರಿಕರು ಕೂಡ ಧ್ವನಿ ಎತ್ತಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕೂಡ ಇಂತಹ ಘಟನೆಗಳು ಮರುಕಳಿಸಬಾರ್ದು. ನಾವೆಲ್ಲರೂ ಕೂಡ ಮರುಕಳಿಸುವಂಥ ನಿಟ್ಟಿನಲ್ಲಿ ಅದನ್ನು ಬಿಡಬಾರ್ದು. ನಮ್ಮ ಮಕ್ಕಳನ್ನು ರಕ್ಷಣೆ ಮಾಡುವುದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಸರ್ಕಾರವೇ ದಯಮಾಡಿ ಗಮನಿಸಿ, ನಿಮ್ಮ ವಸತಿ ನಿಲಯಗಳು ಸುರಕ್ಷಿತ ಆಗಿದೆಯಾ ಅಂತ ಖಚಿತಪಡಿಸ್ಕೊಳ್ಳಲು ನಿಮಗೆ ಇನ್ನೆಷ್ಟು ಬಲಿ ಬೇಕು ಇಂಥವ್ರದ್ದು? ನಮಗೆ ನ್ಯಾಯ ಬೇಕು, ಬದಲಾವಣೆ ಬೇಕು ಮತ್ತು ಅದು ಈಗಲೇ ಆಗಬೇಕು. ಸಾಲ ಮಾಡಿ ಸೌಲಭ್ಯವನ್ನು ಒದಗಿಸೋದು ಸರ್ಕಾರಿ ಕೆಲಸವಲ್ಲ. ಆ ಸೌಲಭ್ಯಗಳನ್ನು ಸುರಕ್ಷಿತವಾಗಿಡಲು ನಿರ್ದಾಕ್ಷಿಣ್ಯ ಕ್ರಮವನ್ನು ಕೈಗೊಳ್ಳೋದು ಕೂಡ ನಿಜವಾದ ಆಡಳಿತ. ಕೇವಲ ಮುಖ್ಯಮಂತ್ರಿ ಸ್ಥಾನ ಬೇಕು, ಬದಲಾವಣೆ ಬೇಕು, ಮಂತ್ರಿಗಿರಿ ಬೇಕು ಅಂತಲ್ಲ. ಸ್ವಲ್ಪ ಇತ್ತ ಕಡೆ ನಿಮಗೆ ಕೊಟ್ಟಿರುವಂಥ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸಬೇಕಾಗತ್ತೆ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರೇ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಮ್ಮ ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಧನ್ಯವಾದ.